ದಲ್ಲಿ ಕುಡಿಯೋ ನೀರಿಗೆ ಹಪಾಹಪಿತನ ಆಗಿದೆ. ಸಾರ್ವಜನಿಕರಿಗೆ ಕುಡಿಯೋ ನೀರು ಕೊಡೋದ್ರಲ್ಲೂ ಕೂಡ ಫೇಲ್ ಆಗಿದೆ. ಅದನ್ನು ಕೂಡ ಈ ಸಂದರ್ಭದಲ್ಲಿ ಶಿವಾನಂದ ಅವರು ಹೇಳಿರೋದು ಅದನ್ನು. ನೀರನ್ನ ಕೊಡೋದ್ರಲ್ಲಿ ಕಾಂಗ್ರೆಸ್ ಫೇಲ್ ಆಗಿದೆ. ಮನೆಗಳಿಗೆ ನೀರು ಕೊಡ್ತಾ ಇಲ್ಲ, ಕುಡಿಯೋದಕ್ಕೂ ನೀರು ಕೊಡ್ತಾ ಇಲ್ಲ. ಅಂತದ್ರಲ್ಲಿ ತೆರಿಗೆಯ ಭಾರವನ್ನ ಕಾಂಗ್ರೆಸ್ ಏರಿಸ್ತಾ ಇದೆ. ನೀರನ್ನು ಕೊಡಬೇಕು, ಇಲ್ಲ ಅದಕ್ಕೂ.
ಈಗ ಈಗಾಗಲೇ ಕಾಂಗ್ರೆಸ್ ನೀರು ಕೊಡೋದ್ರಲ್ಲಿ ವಿಫಲ ಆಗಿದೆ ಅನ್ನೋದಕ್ಕೆ ಉದಾಹರಣೆ ಅಂತಂದ್ರೆ, ಕಳೆದ ನಮ್ದೇನು ಜನರಲ್ ಬಾಡಿ ಮೀಟಿಂಗ್ ಇತ್ತು, ಆ ಸಮಯದಲ್ಲಿ ಬಹಳ ನೀವೆಲ್ಲ ನೋಡಿದ್ರಿ, ಸಾಕಷ್ಟು ಚರ್ಚೆ ಆಗಿದೆ ಇದ್ರ ಬಗ್ಗೆ. ವಿರೋಧ ಪಕ್ಷ ನಾಯಕರಾಗಿ, ಒಬ್ಬ ಜನಪ್ರತಿನಿಧಿಯಾಗಿ ನಾವೇನು ಎಚ್ಚರಿಕೆಯನ್ನ ಕೊಡಬೇಕಿತ್ತು ಜಿಲ್ಲಾಡಳಿತಕ್ಕೆ, ಸಾಮಾನ್ಯ ಸಭೆಯಲ್ಲಿ ನಾವು ಅದನ್ನ ಎಚ್ಚರಿಕೆ ಕೊಟ್ಟಿದ್ದೀವಿ. ತಾವುಗಳು ಸಹ ಮಾಧ್ಯಮದಲ್ಲಿ ಅದನ್ನ ಬಿತ್ತರಿಸಿದಿರಿ. ಅದಕ್ಕಿಂತ ಮುಂಚೆ ಜಿಲ್ಲಾಧಿಕಾರಿಗಳಿಗೆ, ಕಾರ್ಪೊ ಕಮಿಷನರ್ಗೆ ಖುದ್ದಾಗಿ ಹೋಗಿ ಮನವಿಯನ್ನು ಎರಡೆರಡು ಸರಿ ಕೊಟ್ಟು ಬಂದಿದ್ವಿ. ಮುಂದೆ ಬೇಸಿಗೆ ಬರೋದಿದೆ, ಈಗಲೇ ಅದಕ್ಕೆ ಮುಂದಾಲೋಚನೆಯನ್ನ ಮಾಡ್ಕೊಂಡು ಏನೇನು ವ್ಯವಸ್ಥೆ ಬೇಕು ಅದನ್ನ ಮಾಡ್ಕೊಳ್ರಿ ಅಂತ ಸಾಕಷ್ಟು ಬಾರಿ ನಾವು ಹೇಳಿದ್ರು ಸಹ ಇದರಲ್ಲಿ ಜಿಲ್ಲಾಡಳಿತ ವಿಫಲವಾಗಿದೆ. ಜಿಲ್ಲಾ ಮಂತ್ರಿಗಳು ಸಹ ನಿರಾಸಕ್ತಿ ವಹಿಸಿದ್ದಾರೆ ಜನರ ಬಗ್ಗೆ. ಕೇವಲ ಅವರು ರಾಜಕಾರಣ ಮಾಡಬೇಕು, ರಾಜಕೀಯ ಮಾಡ್ಬೇಕು ಅನ್ನೋದಷ್ಟೇ ಮುಖ್ಯ ಉದ್ದೇಶ ಆಗಿದೆ. ಇಲ್ಲಿ ಜನ ನೀರಿಗೋಸ್ಕರ ಅಪಾಪಿಸ್ತಾರೆ. ಒಂದೇ ಒಂದು ಅವರು ಹೇಳಿಕೆ ಇಲ್ಲ, ಒಂದು ಸಭೆ ಇಲ್ಲ, ಕಾಡಾ ಮೀಟಿಂಗಿಗೆ ಅವ್ರು ಹೋಗಲ್ಲ. ಕಾಡಾ ಮೀಟಿಂಗ್ ಹೋದ್ರೆ ಅಲ್ಲಿ ನಮ್ಗೆ ನಮ್ಗೆ ನಮ್ಮ ಹಕ್ಕು, ನಮಗ್ ಬೇಕಾಗಿರುವಂತ ನೀರಿನ ಹಕ್ಕನ್ನ ನಾವು ಅವ್ರ ಬೇಡಿಕೆ ಇಟ್ಟು ತಗೊಂಡ್ಬರ್ಬೋದಿತ್ತು. ಇವತ್ತು ನಮ್ಮ ಅದೃಷ್ಟಕ್ಕೆ ಅಲ್ಪ ಸ್ವಲ್ಪ ನಾವು ಬದುಕಿದೀವಿ ಅಂದ್ರೆ ಗದಗಿಗೆ ಅಲ್ಲಿಯ ಮಂತ್ರಿಗಳು ಒತ್ತಾಯ ಮಾಡಿದಕ್ಕೆ ಕುಡಿಯೋ ನೀರು ಬಿಟ್ರು. ಆ ಆ ಪುಣ್ಯದಿಂದ ನಮಗೆ ಒಂದಿಷ್ಟು ನೀರು ಸಿಕ್ತು. ಒಂದ್ ವಾರ ಹದಿನೈದು ದಿವಸ ನಮಗೆ ಎಕ್ಸ್ಟ್ರಾ ನಮ್ಮ ರಾಜನಹಳ್ಳಿ ಹೊಳೆ ನಾವು ನೀರು ಉಳಿಸ್ಕೊಳ್ಳುವಂತ ಸಾಧ್ಯ ಆಯ್ತು. ಇಲ್ಲಿ ನಮ್ಮ ಜಿಲ್ಲಾಡಳಿತ ಸಂಪೂರ್ಣವಾಗಿ ವಿಫಲ ಆಗಿದೆ ಜನರ ಸಮಸ್ಯೆಗಳಿಗೆ ಸ್ಪಂದಿಸಲಿಕ್ಕೆ. ನೀರಿನ ಸಮಸ್ಯೆಗೂ ಅವ್ರು ಪರಿಹಾರ ಕೊಟ್ಟಿಲ್ಲ. ಇದ್ರ ಮೇಲೆ ಬರದ ಮೇಲೆ ಬರೆ ಹಾಕುವಂತ ಕೆಲಸವನ್ನ ಜಿಲ್ಲಾಡಳಿತ ಮಾಡಿದೆ. ಟ್ಯಾಕ್ಸ್ ಅನ್ನ ಜಾಸ್ತಿ ಮಾಡೋದ್ರ ಮೂಲಕ ಅವೈಜ್ಞಾನಿಕವಾಗಿ, ಅವಮಾನೀಯವಾಗಿ ಈ ದರವನ್ನ ಏರಿಕೆ ಮಾಡೋದು ನಾವು ಉಗ್ರವಾಗಿ ಖಂಡಿಸ್ತೇವೆ.